ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ನನಗೆ ಸ್ವಲ್ಪ ಈಗ ಶೀತ ಅದು ಹೆಚ್ಚಿಗೆ ಇರೋದ್ರಿಂದ ಸ್ವಲ್ಪ ನನ್ನ ಮಕ್ಕಳು ಎಲ್ಲ ಅಡುಗೆ ಮಾಡಿರೋದು, ಹಾಗೆ ಬಟ್ಟೆ ತೊಳೆದಿರುವಂಥದ್ದು, ಈ ರೀತಿಯಾಗಿ ನನಗೆ ಯಾವ ರೀತಿ ನನಗೆ ಹುಷಾರಿಲ್ಲದೆ ಇದ್ದಾಗ ನನ್ನನ್ನು ಯಾವ ರೀತಿ ಕೇರ್ ಮಾಡ್ತಾರೆ, ಯಾವ ರೀತಿ ನೋಡ್ಕೊಳ್ತಾರೆ ಅಂತೇಳಿ ಈ ವಿಡಿಯೋದ ಮುಖಾಂತರ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಹಾಗೆ ಒಂದೆರಡು ನನ್ನ ಮಕ್ಕಳ ಪುಟ್ಟದಾದ ವಿಡಿಯೋಗಳು ಇರುತ್ತೆ, ಅದನ್ನು ಎಲ್ಲ ಶೇರ್ ಮಾಡ್ಕೊಳ್ತಿದ್ದೀನಿ. ಹಾಗೆಯೇ ನಮ್ಮ ತುಮಕೂರು ಸ್ಪೆಷಲ್, ತುಮಕೂರು ಜಿಲ್ಲೆ ಸ್ಪೆಷಲ್ ನಮ್ಮೂರ ಕಡೆ ಮಾಡುವಂಥ ಪುರಿ ಉಸ್ಲಿ ಸ್ನೇಹಿತರೆ. ಈ ಕಡೆ ಮಂಡಕ್ಕಿ ಒಗ್ಗರಣೆ ಅಂತಾರೆ, ನಮ್ಮ ಕಡೆ ಪುರಿ ಉಸ್ಲಿ ಅಂತೀವಿ. ಅದು ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ತಿದ್ದೀನಿ ಸ್ನೇಹಿತರೆ. ಬನ್ನಿ ನೋಡ್ಕೊಂಬರೋಣಂತೆ. ನಿಮ್ಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಬೆಳಗ್ಗೆ ಎದ್ದಾಗ ಪ್ರತಿದಿನದಂತೆ ಒಂದು ರಂಗೋಲಿ ಸ್ನೇಹಿತರೆ. ಸ್ವಲ್ಪ ಒಂದು ಐದು ದಿನ ಇದಾದಾಗ ಮಾತ್ರ ರಂಗೋಲಿ ಹಾಕೋದಿಲ್ಲ ಅಷ್ಟೇ. ಇಲ್ಲ ಅಂತಂದರೆ ನನಗೆ ಹುಷಾರಿಲ್ಲ ಅಂತಂದರೆ, ನನಗೇನಾದರೂ ಒಂದು ಸ್ವಲ್ಪ ಇದು ಇತ್ತಂದರೆ ಅವಾಗ ಮಾತ್ರ ಹಾಕೋದಿಲ್ಲ ಸ್ನೇಹಿತರೆ ಅಷ್ಟೇ. ಪ್ರತಿದಿನ ಇರಲೇಬೇಕು ರಂಗೋಲಿ, ಅದಿದ್ರೇ ಚೆನ್ನಾಗಿ ಕಾಣೋದು. ಹಾಗೆ ಒಂದು ಗ್ಲಾಸು ಬಿಸಿ ನೀರು, ಈಗಂತೂ ಬಿಸಿನೀರು ತುಳಸಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಕಾಯಿಸ್ಕೊಂಡು ಕುಡಿತೀವಿ ಸ್ನೇಹಿತರೆ. ಹಾಗೆ ನಂತರದಲ್ಲಿ ನಮ್ಮ ತುಮಕೂರು ಸ್ಪೆಷಲ್ ಪುರಿ ಉಸ್ಲಿ ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ಇದಕ್ಕೆ ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಅದು ಎಣ್ಣೆ ಬಿಸಿಯಾಗಿದ್ದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು ಕರಿಬೇವು ಇಲ್ಲಿ ಕೊನೆಯಲ್ಲಿ ಹಾಕ್ಕೊಂಡಿದ್ದೀನಿ, ನಾನು ಹೇಳ್ತಾ ಇದ್ದೀನಿ ಅದರಷ್ಟೇ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆಗಿದ ನಂತರ ಕಡಲೆ ಬೀಜ, ಈ ಕಡೆ ಶೇಂಗಾ ಬೀಜ ಅಂತ ಹೇಳ್ತಾರೆ, ನಮ್ಮ ಕಡೆ ನಾವು ಕಡಲೆ ಬೀಜ ಅಂತಲೇ ಹೇಳೋದು. ಹಾಗೆಯೇ ಶೇಂಗಾ, ಕಡಲೆ ಬೀಜ ಮತ್ತು ಕಡಲೆಬೇಳೆ ಒಂದು ಸ್ಪೂನ್, ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಬೋದು, ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಹಾಗೆಯೇ ಉದ್ದಿನಬೇಳೆ ಇದೆಲ್ಲ ಹಾಕ್ಕೊಂಡ್ರೇ ಒಂಥರ ಅದು ರುಚಿ ಹೆಚ್ಚಿಗೆ ಕೊಡುವಂಥದ್ದು. ಉಪ್ಪಿಟ್ಟು ಚಿತ್ರಾನ್ನ ಹೇಗಪ್ಪ ಅಂದರೆ ಕಡಲೆಬೇಳೆ ಉದ್ದಿನಬೇಳೆ ಇಲ್ಲ ಅಂತಂದರೆ ಆಗಲ್ವೇನೋ ಅನ್ನೋ ಆ ರೀತಿ ಇರುತ್ತೆ ಸ್ನೇಹಿತರೆ. ಅದೆಲ್ಲ ಸ್ವಲ್ಪ ಫ್ರೈ ಆಗಿದ ನಂತರ ಈರುಳ್ಳಿ ಸೇರಿಸ್ಕೊಳ್ಬೇಕು. ಅದನ್ನು ಫ್ರೈ ಮಾಡಿಕೊಂಡು ಟೊಮೊಟೊ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೊಮೊಟೊಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಅಂತಂದರೆ ಬೇಗ ಮೆತ್ತಗಾಗಿ ಚೆನ್ನಾಗಿ ಬೇಯುತ್ತೆ ಅನ್ನೋದಕ್ಕೋಸ್ಕರ ಉಪ್ಪನ್ನು ಸೇರಿಸ್ಕೊಂಡು ನಂತರ ಅದನ್ನು ಫ್ರೈ ಮಾಡಿಕೊಂಡು ಆಮೇಲಿಂದ ಅರಿಶಿನ ಪುಡಿ ಸೇರಿಸ್ಕೊಳ್ಬೇಕು. ನಂತರದಲ್ಲಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಬರುವಂಥದ್ದೇ ನಮ್ಮ ಕಲ್ಪತರು ನಾಡಿನ ತೆಂಗಿನಕಾಯಿ ಸ್ನೇಹಿತರೆ. ಇದನ್ನು ಒಂದು ಅರ್ಧ ಹೋಳನ್ನು ತೆಂಗಿನಕಾಯಿ ತುರಿದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಂಡಕ್ಕಿ ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಹಿಂಡಿ ಹಾಕ್ಕೊಂಡು ಮಂಡಕ್ಕಿ ಒಗ್ಗರಣೆ ಮಾಡಿ ತಿಂತಾಯಿದ್ರೆ ಖಾರ ಖಾರವಾಗಿದ್ದರೆ ಸೂಪರಾಗಿರೋ ಬೊಂಬಾಟಾಗಿರೋ ಪುರಿ ಉಸ್ಲಿ ರೆಡಿಯಾಗುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ನಮಗೆ ನಮ್ಮೂರ ಕಡೆ ನಾವು ಇದೇ ಥರನೇ ಮಾಡೋದು. ಈ ಕಡೆ ಏನು ಕಡಲೆ ಬಿ ಪುಟಾಣಿ ಅಂತಾರಲ್ಲ, ಅದನ್ನು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಅದನ್ನು ಇದನ್ನು ಮಾಡಿ ಹಾಕ್ತಾರೆ ಸ್ನೇಹಿತರೆ. ಅದು ಒಂಥರ ರುಚಿ ಕೊಡುತ್ತೆ. ಆದರೆ ಇದು ಒಂಥರ ರುಚಿ ಡಿಫ್ರೆಂಟ್. ತೆಂಗಿನಕಾಯಿ ಇದ್ದರೆ ಹೇಳ್ತಾರಲ್ಲ, ತೆಂಗು ಹಿಂಗು ಇದ್ದರೆ ಏನು ಬೇಕಾದರೂ ಅಡುಗೆ ಮಾಡುತ್ತೆ ಅಂತ ಅದು ಹೇಳ್ತಾರೆ ಅದನ್ನು. ಹಾಗಾಗಿ ಆ ರೀತಿಯಾಗಿ ಸ್ನೇಹಿತರೆ ನೋಡಿ, ನಾನು ಮೊದಲಿಗೆ ಇಲ್ಲಿ ಕರಿಬೇವು ಹಾಕ್ಕೊಳ್ಳೋದು ಮರ್ತಿದ್ದೆ. ಹಾಗಾಗಿ ಕರಿಬೇವನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಮತ್ತು ನನಗೆ ಸ್ವಲ್ಪ ಶ್ ನೆಗಡಿ ಇದ್ದರಿಂದ ಶುಂಠಿ ಎಲ್ರಿಗೂ ಒಳ್ಳೆಯದು ಅಂತೇಳಿ ಫ್ರೆಶ್ ಆಗಿರುವಂಥ ಶುಂಠಿಯನ್ನು ತುರಿದ್ಬಿಟ್ಟು ಮೇಲ್ಗಡೆ ಎಲ್ಲ ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ಕಲಸಿದಾದಮೇಲೆ ಒಂದು ಲೀಟ್ ಕ್ಲೋಸ್ ಮಾಡಿಬಿಟ್ಟು ಸಿಮ್ಮಲ್ಲಿ ಚಿಕ್ಕ ಉರಿಯಲ್ಲಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಒಂದು ಐದರಿಂದ ಹತ್ತು ನಿಮಿಷ ಬಿಸಿ ಬಿಸಿ ಆಗಿರುವಂಥ ರುಚಿಯಾಗಿರುವಂಥ ಮಂಡಕ್ಕಿ ಒಗ್ಗರಣೆ ರೆಡಿ ಆಗುತ್ತೆ. ಅದ್ರ ಜೊತೆಗೆ ನನ್ನ ಮಕ್ಳಿಗೆ ಬಜ್ಜಿ ಇರಲಿಲ್ಲ ಅಂದರೆ ಹೇಗೆ ಹೇಳಿ ಸ್ನೇಹಿತರೆ, ಅದಕ್ಕೆ ನನಗೆ ಹುಷಾರಿಲ್ಲ, ಬಜ್ಜಿ ಮಾಡೋದಕ್ಕಾಗಲ್ಲ. ಆದರೆ ಅಪ್ಪ ಮಗ ಸೇರಿಕೊಂಡು ಇಲ್ಲಿ ಮಾಡ್ತಾಯಿದ್ದಾರೆ ನೋಡಿ. ಇಬ್ಬರು ಸೇರ್ಕೊಂಡು ಯಾವ ರೀತಿ ಮಾಡ್ತಿದ್ದಾರೆ. ಅಡುಗೆ ಮನೆಯೆಲ್ಲ ಕ್ಲೀನಿಲ್ಲ ಏನಿಲ್ಲ, ಅಲ್ಲಿ ಬಿದ್ದಿದೆ ಅಲ್ಲೇದಲ್ಲೇ ಇದೆ. ಆದ್ರೂ ಬೇಕು ಸ್ನೇಹಿತರೆ, ಪರವಾಗಿಲ್ಲ ಅಂತೇಳ್ಬಿಟ್ಟು ನಮ್ಮ ಮನೆಯವ್ರು ನನಗೆ ಹುಷಾರಿಲ್ಲ ಅಂದರು ಮೇಯ್ನ್ ಮಾಡಿಕೊಡುವಂಥದ್ದು ಉಪ್ಪಿಟ್ಟು ಸ್ನೇಹಿತರೆ. ಆದರೆ ನನಗೆ ಉಪ್ಪಿಟ್ಟು ಅವ್ರು ಉಡಿ ಉಡಿಯಾಗಿ ಮಾಡ್ತಾರೆ, ನನಗೆ ತಿನ್ನೋದಕ್ಕಾಗಲ್ಲ. ಮುಂಚೆ ಎಲ್ಲ ತಿಂತಿದ್ದೆ, ಇವಾಗ ಆಗಲ್ಲ ಅಂತೀನಿ ಅಷ್ಟೇ. ಪಾಪ ಪ್ರೀತಿಯಿಂದ ಮಾಡಿಕೊಡ್ತಾರೆ. ಆದ್ರೂ ಈಗ ನೋಡಿ ಅವ್ರಿಗೆ ಬೇಕಾಗಿತ್ತು, ಆದರೂ ಮಾಡಿಕೊಳ್ರಿ ಅಂತಂದೆ. ನಾನು ತಿನ್ನಲಿಲ್ಲ ಇದು ಮಾಡಲಿಲ್ಲ ಅಂತಂದರೆ ಪಾಪ ಅವರು ತಿನ್ನಬೇಕಲ್ಲ, ಸಂಡೇ ಒಂದೇ ದಿನ ಅಲ್ಲ ಮನೆ ಇರೋದು, ಹಾಗಾಗಿ ಮಾಡಿಕೊಳ್ರಿ ಅಂದೆ. ಹಾಗೇನೆ ನನ್ನ ಮಗ ಒಂದೆರಡು ಇಬ್ಬೆ ಮಾಡ್ಕೊಂಡು ಅವ್ನಿಗೆ ಒಂದು ಸಲ ಆಯಿತು ಅಂದರೆ ಪ್ಲೇಟಲ್ಲಿ ಹಾಕ್ಕೊಂಡು ಕುತ್ಕೊಂಡು ತಿಂತಾ ಇರಬೇಕು. ಹಾಗೆ ಅವ್ರ ಪಾಪ ಮಾಡಿಕೊಡ್ತಾಯಿದ್ದಾರೆ. ನಂತರದಲ್ಲಿ ನನಗೆ ಸ್ವಲ್ಪ ಹೇಳ್ಸಿರ್ಲಿಲ್ಲ, ಲೇಟಾಗಿ ನನ್ನಷ್ಟಕ್ಕೆ ನನಗೆ ಮಲ್ಕೊಳಕ್ಕೆ ಬಿಟ್ಟಿದ್ರು. ನಂತರದಲ್ಲಿ ಮಗ ಬಂದುಬಿಟ್ಟು ಎರಡು ದಿನದಿಂದ ಬಟ್ಟೆ ತೊಳೆದಿಲ್ಲ ಅಂತೇಳಿ ವಾಷಿಂಗ್ ಮಿಷಿನಿಗೆ ಹಾಕಿ ಎಲ್ಲ ಬಟ್ಟೆ ಎಲ್ಲ ಜಾಲ ಹಾಕ್ಬಿಟ್ಟು ಒಣಗಾಕ್ತಿದ್ದಾನೆ ಸ್ನೇಹಿತರೆ. ನನಗೆ ವಾಷಿಂಗ್ ಮಿಷಿನ್ಗೆ ಯಾಕಪ್ಪ ನನಗೆ ಹಾಕಲ್ಲ ಅಂತಂದ್ರೆ ಅದೇನೋ ನನಗೆ ಸರಿಯಾಗಿದ್ದು ಕ್ಲೀನ್ ಆಗಲ್ಲ ಅನ್ನೋದೊಂದಿದು, ಅದಕ್ಕೆ ಕೈಲೇ ತೊಳೆದಾಕ್ತೀನಿ ಪ್ರತಿದಿನ. ಅವತ್ತು ಏನು ಮಾಡೋದಕ್ಕಾಗಲ್ಲ, ಹಾಕ್ಲೇಬೇಕಾಯ್ತು. ಹಾಗಾಗಿ ನಾನು ಹೇಳೋದ್ಕಿಂತ ಮುಂಚೆನೇ ಮಗ ವಾಷಿಂಗ್ ಮಿಷಿನಿಗೆ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಒಣಗಾಕ್ತಾಯಿದ್ದ. ಹಾಗೆ ಏನು ಮಾಡ್ತಾಯಿದ್ದ ನೀನು ಅಂತೇಳಿ ಬಂದು ನೋಡೋಕ್ಕೋದ್ರೆ ಬಟ್ಟೆ ಇದನ್ನು ಮಾಡ್ತಿದ್ದ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಅದೇ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿಕೊಂಡು ಎಲ್ಲ ಆಗಿದ್ದಾದಮೇಲೆ ಇನ್ನೊಂದು ಟ್ರಿಪ್ಪು ಬಟ್ಟೆಯನ್ನು ಹಾಕಿ ಇವಾಗ ಟಿಫನ್ನು ಸ್ನೇಹಿತರೆ. ಬಿಸಿ ಬಿಸಿ ತಿಂದರೆ ಎಲ್ಲ ತುಂಬ ಚೆನ್ನಾಗಿರೋದು. ಹಾಗೆ ಶೇಂಗಾ ಪುಡಿ, ಒಂದು ಕೆಂಪು ಚಟ್ನಿ ಮೊನ್ನೆ ಮಾಡಿಟ್ಟಿರುವಂಥದ್ದು ಇನ್ನೂ ಇದೆ ಸ್ನೇಹಿತರೆ. ತುಂಬಾ ಇವಾಗಂತೂ ರುಚಿಯಾಗಿ ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿಯಾಗಿ ಬಂದಿತ್ತು. ಈರುಳ್ಳಿ ಪಕೋಡ, ಆಲೂಗಡ್ಡೆದು ಎಲ್ಲ ಇದೆ. ಎಲ್ಲ ತಿಂದು ನಂತರದಲ್ಲಿ ಮುಂದಿನ ಕೆಲಸಗಳು ಸ್ನೇಹಿತರೆ. ಹಾಗೆ ನೋಡಿ ನೋಡಿ ಇಲ್ಲಿ ಚಪಾತಿ ಮಾಡ್ತಾನೆ ನನ್ನ ಮಗ. ನನಗೆ ಯಾವ ರೀತಿಯಾಗಿ ಹೆಲ್ಪ್ ಮಾಡಿಕೊಡ್ತಾನೆ ಅನ್ನೋದಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ನಾನು ಬೇಕಂತ ತೋರ್ಸೋಕೆ ಹೋಗ್ತಾ ಇಲ್ಲ. ನನಗೆ ಯಾವ ರೀತಿಯಾಗಿ ನನ್ನ ನಾನು ನನ್ನ ಮಕ್ಳಿಗೆ ಯಾವ ರೀತಿಯಾಗಿ ಕಲಿಸ್ಕೊಡ್ಬೇಕು ಎಲ್ಲದನ್ನು ಅವ್ರಿಗೆ ತಿಳಿಸ್ಕೊಡ್ಬೇಕು ಅಂತೀನಿ. ಯಾವ ರೀತಿಯಾಗಿ ಅವ್ರು ನನಗೆ ಇದನ್ನು ಮಾಡ್ತಾರೆ ಅನ್ನೋದಕ್ಕೆ ನಾನು ಇದನ್ನು ಮಾಡ್ತಾಯಿದ್ದೀನಿ ಅಷ್ಟೇ ಬಿಟ್ಟು ಇದು ಉದ್ದೇಶ ಬೇರೆಯವ್ರಿಗೆ ಯಾರಿಗೂ ಇದನ್ನು ಮಾಡಬೇಕಂತ ಇಲ್ಲ. ಆ ರೀತಿಯಾಗಿ ಯಾರನ್ನು ಇದನ್ನು ಮಾಡ್ಕೊಳ್ಬೇಡಿ.
ಒಂದೊಂದು ಸಲ ಸ್ಕೂಲಿಗೆ ಟೈಮ್ ಆಗಿಬಿಟ್ಟಿರುತ್ತೆ. ಅವಾಗ ಏನು ಮಾಡ್ತಾ ಇರ್ತಾನೆ ಅರ್ಜೆಂಟು ಅಂದರೆ, ನಾನು ಚಪಾತಿ ಉಜ್ಜಿ ಕೊಡ್ತಾಯಿದ್ರೆ ಅಂದರೆ ಅವನೇ ಬಂದುಬಿಟ್ಟು ನಿಂತ್ಕೊಂಡು, ಅಮ್ಮ ನೀನು ಬೇಗ ಉಜ್ಜು ಕೊಡಮ್ಮ, ನಾನು ಬೇಯಿಸ್ಬಿಡ್ತೀನಿ ಅಂತೇಳಿ ಬೇಯಿಸ್ತಾ ಇರ್ತಾನೆ. ನನಗೆ ಭಯ ಆಗ್ತಾಯಿರುತ್ತೆ, ಆದ್ರೂ ಕೇಳೋದಿಲ್ಲ. ಆದರೂ ಕಲ್ತ್ಕೋಬೇಕಲ್ಲ. ಈಗ ನೋಡಿ, ನನಗೇನಾರ ಹುಷಾರಿಲ್ಲ ಅಂದರೆ ನಮ್ಮ ಯಜಮಾನ್ರಿಗೆ ಬರೋ ಹೊತ್ತಿಗೆ ನನಗೆ ಸ್ವಲ್ಪ ಒಂದು ತುತ್ತು ಅನ್ನ ಆದ್ರೂ ಮಾಡಿ ಹಾಕ್ತಾರೆ. ಇಲ್ಲ ಅಂತಂದರೂ ಹೋಟ್ಲಾಗೆ ಎಲ್ಲಾದರೂ ತಂದು ತಿನ್ನಬೇಕಾಗಿತ್ತು. ಈ ರೀತಿ ಪರಿಸ್ಥಿತಿ. ಹಾಗಾಗಿ ನಮ್ಮ ಮಕ್ಕಳಿಗೂ ನಾವು ಒಂದು ಕಲಿಸ್ಕೊಟ್ವಿ ಅಂತಂದರೆ, ಇದು ಕಲಿಯೋ ವಯಸ್ಸಲ್ಲಿ ಅವ್ರಿಗೆ ಈ ರೀತಿಯಾಗಿ ನಾವು ಕಲಿಸ್ಕೊಡ್ತಾ ಇದು ಮಾಡ್ತಾ ಅಂದರೆ ಅವರು ಬೇರೆ ಇದನ್ನು ಮಾಡೋದಿಲ್ಲ. ಹಾಗಾಗಿ ನಮ್ಮ ಜೊತೆನೇ ಇರ್ತಾರೆ ಅನ್ನೋದಕ್ಕೆ ಒಂದಿದು. ಹಾಗಾಗಿ ಕಲ್ತ್ಕೋಬೇಕು, ಎಲ್ಲದನ್ನು ಕಲ್ತ್ಕೋಬೇಕು. ಮತ್ತು ಇನ್ನೊಂದು ಹೇಳ್ತಾರೆ, ಹೆಣ್ಣು ಹುಡುಗಿಲ್ಲ ಹೆಣ್ಣು ಹುಡುಗಿಲ್ಲ, ಹೆಣ್ಣಿತ್ತಂದರೆ ಎಲ್ಲ ಮಾಡ್ಕೊಡ್ತಿತ್ತು ಅಂತೇಳಿ. ನೋಡಿ ಸ್ನೇಹಿತರೆ, ಹೆಣ್ಣು ಗಂಡು ಅಂತ ಇಲ್ಲಿ ಏನು ಭೇದ ಭಾವ ಇಲ್ಲ. ಹೆಣ್ಣು ಮಾಡುವಂಥದ್ದು ಗಂಡನೂ ಮಾಡ್ಬೋದು, ಗಂಡು ಮಾಡುವಂಥದ್ದು ಹೆಣ್ಣು ಮಾಡ್ಬೋದು. ಹಾಗಾಗಿ ನನ್ನ ಮಕ್ಕಳಿಗೆ ನನಗೆ ಹೆಣ್ಣಿಲ್ಲ ಅಂತ ನನಗೆ ಒಂದು ನಮ್ಮ ಮನೆಯವ್ರು ಅಂತಿರ್ತಾರೆ ಯಾವಾಗಲೂ, ಒಂದು ಹುಡುಗಿ ಇರಬೇಕಿತ್ತು ಕಣೆ, ಹೆಣ್ಣು ಪಾಪು ಇರಬೇಕಿತ್ತು ಅಂತೇಳಿ. ಆದರೆ ನನಗೇನು ಅದು ನನ್ನ ವಿಚಾರದಲ್ಲಿ ನನಗೆ ಬೇಜಾರಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಾನೊಬ್ಳು ಹೆಣ್ಮಗಳಾಗಿ ನಮ್ಮ ಅಮ್ಮಂಗೆ ಎಷ್ಟು ದೂರ ಬಂದಿದ್ದೀನಿ, ಒಂದು ಹುಷಾರಿಲ್ಲ ಅಂದರೂ ಒಂದು ಕಪ್ ಟೀ ಮಾಡ್ಕೊಡೋಕ್ಕೆ ಯೋಗ್ಯತೆ ಇಲ್ಲ ನನಗೆ, ಒಂದು ತುತ್ತು ಅನ್ನ ಮಾಡ್ಕೊಡೋ ಯೋಗ್ಯತೆ ಇಲ್ಲ ಅನ್ನೋದು ನನಗೆ ಬೇಜಾರು ಒಂಥರ ನನಗಿದು ಸ್ನೇಹಿತರೆ. ಹಾಗಾಗಿ ಬೇಕಿತ್ತು ಹೆಣ್ಣು, ಎಲ್ರಿಗೂ ಬೇಕು, ಹೆಣ್ಣು ಗಂಡು ಎರಡು ಮಕ್ಕಳು ಎಲ್ಲದೂ ಒಳ್ಳೆಯದೇ, ಬೇಡ ಅಂತ ಹೇಳೋದಿಲ್ಲ. ಆದರೆ ಆ ಒಂದಿದ್ರಿಂದ ಸ್ವಲ್ಪ ನನಗಿದು ಅಷ್ಟೇ ಸ್ನೇಹಿತರೆ. ನನಗೆ ಹಬ್ಬ ಹಬ್ಬದ ದಿನಗಳಲ್ಲಿ ಹೆಚ್ಚಿಗೆ ಕೆಲಸ ಇರುತ್ತಲ್ವ, ಹಾಗಾಗಿ ಬೇಳೆ ರುಬ್ಕೊಡೋವಂಥದ್ದು, ಹೆಸ್ರು ಬೇಳೆ ಮಾಡ್ಕೊಡೋದು, ಪಕೋಡ ಇದಕ್ಕೆಲ್ಲ ರೆಡಿ ಮಾಡ್ಕೊಡೋದು ಅವನೇ ಹಾಕ್ಬಿಡ್ತಾನೆ ಸ್ನೇಹಿತರೆ. ಹಪ್ಳ ಸಂಡಿಗೆ ಕರಿಯೋಂಥದ್ದು ಎಲ್ಲ ಅವ್ನ ಡ್ಯೂಟಿನೇ ದೊಡ್ಡ ಮಗುಂದಾಗಿರುತ್ತೆ. ಈಗ ಸ್ವಲ್ಪ ಕಡಿಮೆ ಇದನ್ನು ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಇದು ಈಗ ಅವ್ರ ಅಣ್ಣನ ಸ್ಥಾನಕ್ಕೆ ಇದು ಬರ್ತೈತೆ ಅಂತ ಅನ್ಬೋದು. ಯಾಕಂದರೆ ಏನು ವಿಚಾರಕ್ಕಾಗಲಿ ಬರ್ತಾ ಇರುತ್ತೆ ಮಮ್ಮಿ ಮಮ್ಮಿ ಅಂತೇಳಿ. ನೋಡಿ ಎಲ್ಲ ಈಗ ಅವನು ಇಲ್ಲ ಅಂತೇಳಿ ನಾನು ಒಬ್ಬಳೇ ತೊಳಿತಿದ್ದೀನಿ ಅಂತೇಳಿ ಎಲ್ಲ ಕೌದಿ ಎಲ್ಲ ಒಗೆಯೋದಕ್ಕೆ ಅವನು ಇದನ್ನು ಮಾಡ್ಕೊಳ್ತಾ ಇದ್ದಾನೆ. ಈ ರೀತಿ ಮಾಡ್ಕೊಳ್ತಾರೆ ಸ್ನೇಹಿತರೆ. ಮಕ್ಳುಗಳಿಗೆ ನಾವು ಕಲಿಸ್ಕೊಡ್ತಾಯಿದ್ರೆ ಅವರು ಕಲ್ತ್ಕೊಳ್ತಾರೆ. ಅದು ಬಿಟ್ಬಿಟ್ಟು ಬರೀ ಮೊಬೈಲು ಟಿ ವಿ ಇದು ಅಂತೇಳಿ ಕೊಟ್ಕೊಳ್ಳೋದು. ಇವನು ಹೆಚ್ಚಿಗೆ ಹಿಡಿತಾನೆ ಮೊಬೈಲ್ ಚಿಕ್ಕವನು. ನನ್ನ ಮಗ ಏನು ಮೊಬೈಲ್ ನೋಡೋದಿಲ್ಲ ನಾ ಅಂತ ನಾನು ಹೇಳೋದಿಲ್ಲ, ನೋಡ್ತಾನೆ. ದೊಡ್ಡವನು ಸ್ವಲ್ಪ ಕಡಿಮೆ, ಚಿಕ್ಕವನು <laughs> ಸ್ವಲ್ಪ ಮೊಬೈಲು ಟಿ ವಿ ಅಂದರೆ ಹುಚ್ಚಿದೆ ಇಲ್ಲ ಅಂತ ಹೇಳಲ್ಲ. ಆದ್ರೂ ಅದನ್ನು ಸ್ವಲ್ಪ ಕಡಿಮೆ ಮಾಡಿಸ್ಕೊಳ್ತಾನೆ. ನಾನು ಯಾವ ರೀತಿ ಕೆಲಸಗಳಲ್ಲಿ ಇದು ಮಾಡ್ಕೊಳ್ತೀನಿ ಅನ್ನೋದು ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಹಾಗೆಯೇ ನೋಡಿ, ಇದು ಕಾಳು ಇದನ್ನು ಮಾಡೋದಕ್ಕೂ ಇಬ್ಬರಿಗೂ ಕಾಂಪಿಟೇಷನ್, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ. ಇದನ್ನು ಈ ಮನೆಗೆ ಬಂದಿದ್ರಲ್ಲೇ ಸ್ಟಾರ್ಟಿಂಗಲ್ಲಿ ತೆಗೆದಿರುವಂಥ ವಿಡಿಯೋ ಸ್ನೇಹಿತರೆ. ಇದೆಲ್ಲ ಯಾಕೆ ಶೇರ್ ಮಾಡ್ಕೊಳ್ತಿದ್ದೀನಿ ಅಂತಂದರೆ, ಹೆಣ್ಣಿಲ್ಲ ಅಂತ ಹೇಳ್ತಾರಲ್ಲ, ಹೆಣ್ಮಕ್ಳು ಇಲ್ಲ ಅಂತಂದರೆ ಗಂಡು ಮಕ್ಳಿಗೂ ನಾವು ಇದನ್ನು ಕಲಿಸ್ಕೊಟ್ರೆ ಆ ಗಂಡಲ್ಲೂ ನಾವು ಹೆಣ್ಣನ್ನು ನೋಡ್ಬೋದು ಅನ್ನೋದು <laughs> ನನ್ನ ಇದು. ಹಾಗಾಗಿ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ ಸ್ನೇಹಿತರೆ. ಇಲ್ಲಿ ಹೆಣ್ಣಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೆಗೇನು ಹೆಣ್ಣಿರೋ ಅಂಥವ್ರು ನಮ್ಮ ಮನೆಗೇನು ಹೆಣ್ಣನ್ನು ಕಳ್ಸೋದಿಲ್ಲ ಸ್ನೇಹಿತರೆ. ನನ್ನ ಮುಂದೆ ಬರೋವಂಥವ್ರು ಮನ್ ಸೊಸೆದಿರು ಬಂದಾಗಲೇ ಹೆಣ್ಣು, ಅವ್ರು ಮತ್ತೆ ಮಕ್ಳುಗಳಾದಾಗೇ. ಹಾಗೆಯೇ ಯಾರಿಗೂ ಹೆಣ್ಣಿಲ್ಲ ಗಂಡಿಲ್ಲ ಮಕ್ಕಳಿಲ್ಲ ಅಂತೇಳಿ ಈ ರೀತಿ ಮಾತಾಡೋದು ತಪ್ಪು. ಆ ರೀತಿ ಯಾರಿಗೂ ಮಾತಾಡೋದಕ್ಕೂ ಹೋಗಬೇಡಿ. ಯಾಕಂದ್ರೆ ಅದರಲ್ಲಿ ನಾನಾ ಥರದ ತೊಂದರೆಗಳು ಇರ್ತವೆ. ಒಬ್ರಿಗೆ ಆರೋಗ್ಯದ ತೊಂದರೆ ಇರ್ಬೋದು, ಇನ್ನೊಬ್ರಿಗೂ ಏನಾದ್ರೂ ಒಂದು ಇದು ಇರ್ಬೋದು. ಹಾಗಾಗಿ ಕುಂದು ಕೊರತೆಗಳು ಅವರದ್ದೇ ಆದ ರೀತಿಯಲ್ಲಿ ಅವ್ರವ್ರಿಗಿರುತ್ತೆ. ಹಾಗಾಗಿ ಇರುವಂಥವ್ರು ಮಾತಾಡೋಕ್ಕೆ ಹೋಗಬೇಡಿ. ಅದೇ ಜಾಗದಲ್ಲಿ ನಾವೇ ಇದ್ದಿದ್ರೆ ನಾವೇನು ಮಾಡ್ತಿದ್ವಿ ಅನ್ನೋದು ಯೋಚಿಸಿ ಮಾತಾಡುವಂಥದ್ದು ಕಲಿಬೇಕು ಅಂತೇಳಿ ನಾನು ನಾನು ತಿಳ್ಕೊಳ್ಳೋದು. ಇತ್ತೀಚೆಗೆ ನಾನೇನು ಮಾತಾಡಲ್ಲ ಅಂತ ಇಲ್ಲ ಸ್ನೇಹಿತರೆ, ನಾನು ತುಂಬ ಮಾತಾಡ್ತೀನಿ. ಆದರೆ ಇತ್ತೀಚೆಗೆ ನನಗೆ ಸ್ವಲ್ಪ ತಿಳ್ಕೊಂಡು ಮಾತಾಡುವ ಅನ್ನೋ ಪ್ರವೃತ್ತಿ ಏನು ಅಂತಾರಲ್ಲ, ಆ ರೀತಿಯಾಗಿ ಸ್ವಲ್ಪ ಒಬ್ಬರು ಅಂದ್ರೆ ಅವ್ರಿಗೆ ಹರ್ಟ್ ಆಗುತ್ತಲ್ಲ, ಅವ್ರಿಗೆ ಈ ರೀತಿ ಮಾತಾಡಬಾರ್ದು, ಈ ರೀತಿ ಮಾತಾಡಿರೋದು ಆಗುತ್ತೆ, ಅವ್ರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾನು ಮುಂಚೆನೇ ಯೋಚನೆ ಮಾಡಿ ಮಾತಾಡೋದಕ್ಕೆ ಇದನ್ನು ಮಾಡ್ತಿ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಯಾರಿಗಾದರೂ ಒಂದು ಮಾತಾಡಬೇಕಾದ್ರೆ ಅನ್ಬೇಕಾದ್ರೆ ಅದನ್ನು ತಿಳಿದು ಮಾತಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆಯೇ ನನ್ನ ಮಕ್ಳುಗಳು ನನ್ನ ಜೊತೆಯಲ್ಲಿ, ನನ್ನ ಗಂಡ, ನನ್ನ ಮಕ್ಕಳು, ನನ್ನಲ್ಲೂ ಎಲ್ಲ ನನ್ನ ತುಂಬಿದೆಲ್ಲ ಸಂಸಾರ ಇದೆ. ಇಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಪ್ರತಿಯೊಬ್ಬರು ಅದು ಮೈದುನ, ನಾದಿನಿ, ಅತ್ತಿಗೆ, ಅಣ್ಣ ಈಗೆಲ್ಲರೂ ಇದ್ದಾರೆ ಸ್ನೇಹಿತರೆ. ಎಲ್ಲರ ಜೊತೆನೂ ನಾಲ್ಕು ಜನ ಇದ್ದಾಗ ನಾಲ್ಕು ಮಾತಾಡೇ ಆಡ್ತಾರೆ. ಎಲ್ಲರ ಜೊತೆನೂ ಹೊಂದ್ಕೊಂಡು ಬಾಳುವಂಥದ್ದೇ ಜೀವನ. ಮನುಷ್ಯನ ಜೀವನ ಅಂದರೆ ಸಹಬಾಳ್ವೆ ಜೀವನ. ಆದ್ರೂ ಎಷ್ಟೋ ಅನ್ನಿಸ್ಕೊಳ್ತಾರೆ ಅಂತೇಳಿ ಯಾರನ್ನೂ ಕೇಳೋದಕ್ಕೆ ಹೋಗೋದಿಲ್ಲ. ಎಲ್ರಿಗೂ ಅವ್ರದ್ದೇ ಆದ ಒಂದು ಸ್ವತಂತ್ರ ಅನ್ನೋದು ಒಂದಿರುತ್ತೆ, ಹಾಗೆಯೇ ಅವ್ರದ್ದೇ ಆದ ಒಂದು ಇದು ಇರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರಿದ್ದಕ್ಕೂ ನಾವು ಬೆಲೆ ಕೊಟ್ಟು ನಾವು ಜೀವನ ಮಾಡಬೇಕು. ಹಾಗಾಗಿ ಯಾರಿಗೂ ಯಾವುದನ್ನು ಇದನ್ನು ಮಾಡೋದಕ್ಕೆ ಹೋಗಬೇಡಿ ಅಂತೇಳಿ ನಂದು ಇದೊಂದು ವಿಶೇಷವಾದ ವಿಡಿಯೋ. ಅದು ತುಂಬ ದಿನದಿಂದ ಈ ರೀತಿ ವಿಡಿಯೋ ಮಾಡ್ಕೊಳ್ಬೇಕು, ಮಾಡಬೇಕು ಮಾಡಬೇಕು ಅನ್ನೋದು ನನಗೆ ಎಷ್ಟು ಜನ ಕೇಳ್ತಾಯಿದ್ದೆ, ನನ್ನ ತಲೆಗಿತ್ತು. ಹಾಗಾಗಿ ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ Savitha Ravi ಸ್ನೇಹಿತರೆ. ನಮಸ್ಕಾರ.